ರಕ್ಷಾ ಆಸ್ಟ್ರೋ ಮ್ಯಾಟ್ರಿಕ್ಸ್ ಕೇಂದ್ರಕ್ಕೆ ಸ್ವಾಗತ. ಜ್ಯೋತಿಷ್ಯ ಸಂಖ್ಯಾಶಾಸ್ತ್ರದ ಪ್ರಕಾರ ರಕ್ಷಾ ರಾಜೇಶ್ವರಿ ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ವಾಸ್ತುತಜ್ಞ, ಆಧ್ಯಾತ್ಮಿಕ ಗುರು, law of attraction coach, logo designer. ವ್ಯಕ್ತಿಗಳ ಜೀವನದಲ್ಲಿ ರತ್ನದ ಕಲ್ಲುಗಳು ಇರಲೇಬೇಕಾದ ಕೆಲವು ಪ್ರಮುಖ ಕಾರಣಗಳು ಇಲ್ಲಿವೆ. ನಿಮ್ಮ ಅನಾರೋಗ್ಯವನ್ನು ಗುಣಪಡಿಸುವ ಅಥವಾ ನಿಮ್ಮ ಮಾನಸಿಕ ಶಾಂತಿಯನ್ನು ಆನಂದಿಸುವ ಗುಣಪಡಿಸುವ ಶಕ್ತಿಯನ್ನು ಹೊಂದಿದೆ. ಮೂಲ ರತ್ನಗಳು ನಿಮ್ಮ ಸೆಳವು ಶುದ್ಧೀಕರಿಸಲು ಮತ್ತು ಭಾವನಾತ್ಮಕ ಸ್ಥಿರತೆಯನ್ನು ಉತ್ತೇಜಿಸಲು ಫಿಲ್ಟರಿಂಗ್ ಶಕ್ತಿಯನ್ನು ಹೊಂದಿವೆ. ವಿವಿಧ ನೈಸರ್ಗಿಕ ಬಣ್ಣದ ರತ್ನಗಳ ಕೆಲಸವು ಸುತ್ತಲಿನ ನಕಾರಾತ್ಮಕ ಶಕ್ತಿಯನ್ನು ತಗ್ಗಿಸುತ್ತದೆ. ಪ್ರತಿಯೊಂದು ಅಮೂಲ್ಯವಾದ ರತ್ನವು ಆರೋಗ್ಯ ಮತ್ತು ಮನಸ್ಥಿತಿಯನ್ನು ಧನಾತ್ಮಕವಾಗಿ ಪರಿಣಾಮ ಬೀರುವ ದೇಹದ ಚಕ್ರದ ಮೇಲೆ ಪ್ರಭಾವ ಬೀರಲು ತನ್ನದೇ ಆದ ಶಕ್ತಿಯನ್ನು ಹೊಂದಿದೆ. ಈ ಎಲ್ಲಾ ಫಲಿತಾಂಶಗಳು ನಿಮ್ಮ ಸೃಜನಶೀಲತೆಗೆ ಸೇರಿಸುತ್ತವೆ, ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತವೆ ಮತ್ತು ನಿಮ್ಮ ಜೀವನವನ್ನು ಉತ್ತಮವಾಗಿ ಯೋಚಿಸಲು ನಿಮ್ಮ ಆಲೋಚನೆಗಳನ್ನು ಪೋಷಿಸುತ್ತವೆ. ರತ್ನಕ್ಕೆ ಪ್ರಾಣ ಪ್ರತಿಷ್ಠಾ ಪೂಜೆ. ಪ್ರಾಣ ಎಂದರೆ ಜೀವಶಕ್ತಿ, ಉಸಿರು, ಆತ್ಮ ಮತ್ತು ಪ್ರತಿಷ್ಠಾ ಎಂದರೆ ಸ್ಥಾಪಿತ ಎಂಬ ಪದಗಳು ಪಾತ್ರೆ ಅಥವಾ ರತ್ನದಲ್ಲಿ ದೇವರ ಚೈತನ್ಯವನ್ನು ತುಂಬುವ ವಿಧಿಯನ್ನು ಉಲ್ಲೇಖಿಸುತ್ತವೆ. ಪ್ರಾಣ ಪ್ರತಿಷ್ಠೆಯು ವೈದಿಕ ಪೂಜೆಯ ಬಲವಾದ ರೂಪವಾಗಿದ್ದು, ವ್ಯಕ್ತಿಯ ಹೆಸರಿನಲ್ಲಿ ಸ್ತೋತ್ರಗಳು ಮತ್ತು ಮಂತ್ರಗಳನ್ನು ಪಠಿಸಲಾಗುತ್ತದೆ. ಯಾವಾಗಲೂ ಮೂಲ ಮತ್ತು ಶಕ್ತಿಯುತ ರತ್ನದ ಕಲ್ಲುಗಳನ್ನು ಧರಿಸಿ.